ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ಪಟ್ಟಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಗುಂಡ್ಲುಪೇಟೆ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನು ಡಿ. ದೇವರಾಜ ಅರಸು ಕ್ರೀಡಾಂಗಣದಲ್ಲಿ ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಗಣೇಶ್ ಪ್ರಸಾದ್ರವರು ಚಾಲನೆಯನ್ನು ನೀಡಿರುತ್ತಾರೆ.
ಹಾಗೂ ಮುಖ್ಯ ಭಾಷಣಕಾರರಾಗಿ ನಿಮ್ಮೆಲ್ಲ ಉದ್ದೇಶಿಸಿ ಮಾತನಾಡುತ್ತಾ ಪಶುಪತಿರವರೇ, ಹಾಗೂ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯ ಅಧಿಕಾರಿಗಳೇ ಹಾಗೂ ಅಧಿಕಾರ ಅಧಿಕೇತರ ವೃಂದದವರೇ ಹಾಗೂ ತಾಲೂಕು ಆಡಳಿತದ ಎಲ್ಲ ಸಿಬ್ಬಂದಿ ವರ್ಗದವರೇ, ಪೊಲೀಸ್ ಇಲಾಖೆಯ ಸರ್ಕಲ್ ಇನ್ಸ್ಪೆಕ್ಟರ್ ಆದ ರವಿಕುಮಾರ್ ಅವರೇ, ಉಪನಿರೀಕ್ಷಕರಾದ ಸಾಹೇಬ್ರವರೇ ಹಾಗೂ ನೆರೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲ ಶಾಲೆ ಶಿಕ್ಷಕರೇ, ಶಿಕ್ಷಕೇತರ ವರ್ಗದವರೇ, ಪ್ರಾಥಮಿಕ ಮಾಧ್ಯಮ ಮಿತ್ರರೇ ಹಾಗೂ ಕನ್ನಡ ತಾಲೂಕು ಕನ್ನಡಪರ ಸಂಘಟನೆಗಳ ಅಧ್ಯಕ್ಷರುಗಳಾದ ಅಬ್ದುಲ್ ರವರೇ, ರಮೇಶ್ ರವರೇ, ಮಂಜೂರ್ ಅವರೇ, ಬಾಲುರವರೇ, ಬ್ರಹ್ಮಾನಂದರವರೇ, ಶ್ರೀನಿವಾಸ್ ನಾಯಕ್ರೇ, ರಂಗಪ್ಪ ನಾಯಕ್ರೇ ಹಾಗೂ ಮುನೀರ್ ಪಾಷರವರೇ ಹಾಗೂ ಸ್ವಾಮಿಯವರೇ, ಈ ದಿನ ವಿಶೇಷವಾಗಿ ಏನು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ನಮ್ಮ ಕನ್ನಡ ಭಾಷೆ, ನಮ್ಮ ಕನ್ನಡ ನಾಡು, ನಮ್ಮ ಕನ್ನಡ ನೆಲದ ಬಗ್ಗೆ ಹೆಮ್ಮೆ ಪಡುವಂತ ಒಂದು ದಿನ. ಯಾಕಂದ್ರೆ ನಾವೆಲ್ಲ ನೋಡ್ತಾ ಇದೀವಿ, ಕನ್ನಡಕ್ಕೆ ಅದರದೇ ಆದಂತ ಸ್ಥಾನಮಾನ ಭಾರಿ ದೊಡ್ಡ ಮಟ್ಟದಲ್ಲಿದೆ. ಇವತ್ತು ನಮ್ಮ ರಾಜ್ಯ ಜೊತೆಗೆ ನಮ್ಮ ಭಾಷೆಯ ಬಗ್ಗೆ ಇರುವಂತ ಅಭಿಮಾನನ ಸಾಹಿತಿಗಳು ಪದ್ಯದ ಮೂಲಕ, ಕಥೆಗಳ ಬರೆಯೋ ಮುಖಾಂತರ ಇವತ್ತು ಅದನ್ನ ಇಡೀ ದೇಶ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕನ್ನಡದ ಬಗ್ಗೆ ಒಂದು ಹೆಮ್ಮೆ, ಖುಷಿ ಪಡುವಂತ ವಿಚಾರನ ಬಿಡಿಸಿದ್ದಾರೆ. ಯಾಕಂದ್ರೆ ಇವತ್ತು ನೋಡ್ತಿದ್ದೀರಿ, ಕುವೆಂಪುರವರು ಬರ್ದಿರೋಂಥ ಒಂದು ಗೀತೆನೇ ಇವತ್ತು ನಮ್ಮ ನಾಡಿನ ಗೀತೆ ಆಗಿದೆ. ಸೊ ಹಂಗಾಗಿ ಒಳ್ಳೊಳ್ಳೆಯ ಕವಿಗಳನ್ನ ಕೊಟ್ಟಂತ ಭಾಷೆ ಅಂತ ಯಾವ್ದಾದ್ರು ಇದ್ರೆ ಅದು ಕನ್ನಡ ಭಾಷೆ, ಜೊತೆಗೆ ಕರ್ನಾಟಕ. ಇವತ್ತು ಏನು ನಾವೆಲ್ಲ ಕನ್ನಡದ ಬಗ್ಗೆ ಮಾತಾಡೋದಲ್ಲದೆ ಬರೀ ಕನ್ನಡದ ಕನ್ನಡ ರಾಜ್ಯೋತ್ಸವ ದಿನ ಕನ್ನಡನ ನೆನೆಸ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ದಿನನಿತ್ಯ ನಮ್ಮ ಜೀವನದಲ್ಲಿ ಕನ್ನಡನ ಅಳವಡಿಸ್ಕೊಳ್ಳೋ ಮುಖಾಂತರ ಹೆಚ್ಚಿನ ರೀತಿಯಲ್ಲಿ ಕನ್ನಡನ ಬೆಳೆಸಲಿಕ್ಕೆ ನೀವೆಲ್ಲ ಸಹಕಾರ ಕೊಡ್ಬೇಕಾಗಿದೆ. ಯಾಕಂದ್ರೆ ಇವತ್ತು ಬೆಂಗಳೂರಂತ ಒಂದು ಏನು ತಂತ್ರಜ್ಞಾನದ ಸಿಟಿಯಾಗಿ ಬೆಳೀತಿದೆ, ಅಲ್ಲಿ ನಾವು ನೋಡ್ತಾ ಇದೀವಿ ದಿನನಿತ್ಯ ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ದೇಶಗಳಿಂದ ಜನ ಬಂದು ನೆಲೆಸ್ತಿದ್ದಾರೆ. ಅವರು ಕನ್ನಡ ಕಲಿಸೋ ಅಂತ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಯಾಕಂದ್ರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಮಹಾರಾಷ್ಟ್ರ, ರಾಜಸ್ಥಾನ, ಮಧ್ಯಪ್ರದೇಶ, ಬಿಹಾರ್ ಅಂತ ರಾಜ್ಯಗಳಿಂದ ಬಂದಂತ ಎಷ್ಟೊಂದು ಜನ ಸಿಬ್ಬಂದಿ ಏನು ಉದ್ಯೋಗ ಅರಸಿ ನಮ್ಮ ರಾಜ್ಯಕ್ಕೆ I T ಕಂಪನಿಗಳಲ್ಲಿ ಕೆಲಸ ಮಾಡ್ಲಿಕ್ಕೆ ಬಂದಿದ್ದಾರೆ. ಅವ್ರಿಗೆ ಕನ್ನಡನ ಹೇಳ್ಕೊಡೋ ಮುಖಾಂತರ ಕನ್ನಡದ ಬಗ್ಗೆ ಒಂದು ಅಭಿಮಾನ, ಅವ್ರಿಗೆ ಗೌರವನ ಹೆಚ್ಚಲಿಕ್ಕೆ ಅನುಕೂಲ ಮಾಡಿಕೊಟ್ಟಿರುವಂಥ ರಾಜ್ಯ ಯಾವ್ದಾದ್ರು ಅದು ಕರ್ನಾಟಕ. ಈ ಹಿಂದೆ ಏನು ಇವತ್ತು ಸರ್ಕಾರನೂ ಕೂಡ ಇವತ್ತಿನ ಬೆಳಗ್ಗೆ ಪೇಪರ್ ನೋಡಿದಾಗ ತಿಳಿತದೆ, ಎಲ್ಲಾನು ಕನ್ನಡದಲ್ಲಿ ಅನ್ವ ಕನ್ನಡದಲ್ಲಿ ಪಾಸ್ ಆಗಂತ ಮಾಡಬೇಕಾಗಿದೆ. ಕನ್ನಡ ಎಲ್ಲ ಕಡೆ ಬಿತ್ತರಿಸಿ ಎಲ್ಲ ತರದ ಕನ್ನಡ ಸರ್ಕಾರದ ನಡವಳಿಗಳಿರ್ಬೋದು, ಸರ್ಕಾರದ ಆದೇಶಗಳು ಎಲ್ಲದರಲ್ಲೂ ಕನ್ನಡನ ಪ್ರಾಮುಖ್ಯತೆ ಪಡ್ಕೋಬೇಕು ಅಂತ ಇವತ್ತೇನು ಮುಖ್ಯಮಂತ್ರಿಗಳ ಆದೇಶ ಮಾಡಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ನಾವು ಎಲ್ಲರ ಸಹಕಾರದಿಂದ ಕನ್ನಡನ ಬೆಳೆಸಲಿಕ್ಕೆ ನಾವು ಸಹಕಾರ ಕೊಡ್ಬೇಕಾಗಿದೆ. ಯಾಕಂದ್ರೆ ವಿಶೇಷವಾಗಿ ಗುಂಡ್ಲುಪೇಟೆ ಏನಿದೆ ಇದು ತಮಿಳುನಾಡು ಮತ್ತು ಕೇರಳಕ್ಕೆ ಹೊಂದ್ಕೊಂಡಂತ ಒಂದು ತಾಲೂಕಾಗಿದೆ, ಪಟ್ಟಣ ಆಗಿದೆ. ಈ ಒಂದು ವಿಶೇಷ ಏನು ಇಲ್ಲಿ ಅಂದ್ರೆ ನಮ್ಮಲ್ಲಿ ಕೇರಳದವರು ಜಾಸ್ತಿ ಜನ ನೆಲೆಸ್ತಾರೆ, ತಮಿಳುನಾಡವರು ಜಾಸ್ತಿ ಜನ ನೆಲೆಸ್ತಾರೆ. ಅವರು ಕೂಡ ಕನ್ನಡದ ಬಗ್ಗೆ ಅಭಿಮಾನ, ಕನ್ನಡದ ಒಂದು ಬಗ್ಗೆ ಇರುವಂತ ಗೌರವನ ತೋರಿಸ್ಕೊಟ್ಟಿದ್ದಾರೆ. ಯಾಕಂದ್ರೆ ಇವತ್ತು ತಮಿಳ್ನಾಡಿನ ಬಂದವರು ಕೂಡ ಬೇಗ ಕನ್ನಡ ಕಲ್ತಿದ್ದಾರೆ, ಕೇರಳದವರು ಕನ್ನಡ ಕಲಿತು ಇಲ್ಲಿ ವ್ಯವಹಾರಗಳನ್ನ ಮಾಡ್ತಿರೋದನ್ನ ನಾವು ದಿನನಿತ್ಯ ನೋಡ್ತಾ ಇದ್ದೀವಿ. ಹಂಗಾಗಿ ಈ ಗುಂಡ್ಲುಪೇಟೆ ಏನು ವಿಶೇಷವಾದ ಒಂದು ಜಾಗನ ಪಡೆದಿದೆ, ಬಹುಶಃ ಕರ್ನಾಟಕದ ಕೊನೆಯ ಕ್ಷೇತ್ರ, ಜೊತೆಗೆ ಕೊನೆಯ ಒಂದು ಊರಾಗಿ ಈ ಬಾ ಒಂದು ನಮ್ಮ ಕನ್ನಡದ ಕರ್ನಾಟಕದ ಒಂದು ಇದರಲ್ಲಿ ಮ್ಯಾಪಲ್ಲಿ ಇರುವಂತ ಒಂದು ತಾಲೂಕು. ಹಂಗಾಗಿ ಇದ್ರ ಬಗ್ಗೆ ನಮಗೂ ಹೆಮ್ಮೆ ಇದೆ. ಜೊತೆಗೆ ಇವತ್ತು ನಾನು ಈ ಮುಖಾಂತರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತು ಶಿಕ್ಷಕರು ಮತ್ತು ಆಡಳಿತ ವರ್ಗದವರಿಗೆ ಮತ್ತು ಸಾರ್ವಜನಿಕರಿಗೆ ಹೆಚ್ಚಿನ ರೀತಿಯಲ್ಲಿ ಮನವಿ ಮಾಡೋದು ಏನಂದ್ರೆ, ದಯವಿಟ್ಟು ಕನ್ನಡನ ಬೆಳೆಸಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಅತ್ಯಂತ ಮುಖ್ಯ. ಜೊತೆಗೆ ಇವತ್ತೇನು ಕನ್ನಡದ ಬಗ್ಗೆ ಒಂದು ಅಭಿಮಾನನ ನಾವು ಹೆಚ್ಚಿನ ರೀತಿಯಲ್ಲಿ ಬೇರೆ ಬೇರೆ ರಾಜ್ಯದವರಿಗೆ ಬರ್ಸ್ಬೇಕಾಗಿದೆ. ಇವತ್ತು ಬರೀ ನಮ್ಮ ರಾಜ್ಯ ಬರೀ ದುಡ್ಡು ಸಂಪಾದನೆ ಮಾಡ್ಲಿಕ್ಕೆ ಅಥವಾ ಸಂಬಳ ಮಾ-, ಸ-, ಉದ್ಯೋಗನ ಅರಸಿ ಬರ್ಲಿಕ್ಕೆ ಮಾತ್ರ ಉಪಯೋಗಿಸದೆ ಕನ್ನಡದ ಬಗ್ಗೆ ವಿಶೇಷವಾದ ಒಂದು ಅಭಿಮಾನನ ಬೆಳೆಸಲಿಕ್ಕೆ ನಾವೆಲ್ಲ ಸಹಕಾರ ಕೊಟ್ಟರೆ ಖಂಡಿತವಾಗ್ಲೂ ಅದು ಆಗ್ತದೆ ಅಂತ ನಾನಾದ್ರೂ ಭಾವಿಸಿದ್ದೀನಿ. ಅದೇ ರೀತಿಯಲ್ಲಿ ಇವತ್ತು ಏನು ನಾನು ಆಗ್ಲೇ ಹೇಳ್ದಂಗೆ ಗುಂಡ್ಲುಪೇಟೆ ಒಂದು ವಿಶೇಷವಾದ ತಾಲೂಕಾಗಿದೆ, ಊರಾಗಿದೆ. ಸೊ ಹಂಗಾಗಿ ಈ ಮುಖಾಂತರ ಇಲ್ಲಿಂದನೇ ಕನ್ನಡ ಪರದ ಹೋರಾಟಗಳು ನಡೀತವೆ, ನಡೀಲಿ ಅಂತ ಹೇಳ್ತಾ ಈ ಒಂದು ಯಶಸ್ವಿ ಕಾರ್ಯಕ್ರಮನ ಯಶಸ್ವಿ ಮಾಡ್ಲಿಕ್ಕೆ ಸಹಕಾರ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು. ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.